ಧಾರವಾಡದಲ್ಲಿ ಜಿಲ್ಲಾ ಕಚೇರಿ ಎದುರು ಕೊಪ್ಪಳ ಜಿಲ್ಲೆಯಲ್ಲಿ ನಡೆದಿರುವ ಶ್ರೀ ಗವಿಸಿದ್ದಪ್ಪ ನಾಯಕ ಇವರ ಅಮಾನುಷ ಹಾಗೂ ಕ್ರೂರ ಹತ್ಯೆಯನ್ನು ಖಂಡಿಸಿ ಅಖಿಲ Karnataka ವಾಲ್ಮೀಕಿ ನಾಯಕ ಮಹಾಸಭಾ ಧಾರವಾಡ ಜಿಲ್ಲಾ ಮತ್ತು ತಾಲೂಕಾ ಘಟಕ ಹಾಗೂ ಎಲ್ಲ ಮುಖಂಡರ ಪರವಾಗಿ ಪ್ರತಿಭಟನೆ ನಡೆಸಿದರು. ಈ ಹತ್ಯೆಗೆ ಕಾರಣರಾದ ದುಷ್ಕರ್ಮಿಗಳ ಮೇಲೆ ಶೀಘ್ರ ಮತ್ತು ಕಠಿಣ ಕಾನೂನು ಕ್ರಮ ಕೈಗೊಂಡು ನಮ್ಮ ಸಮಾಜದ ಮೇಲೆ ನಿರಂತರವಾಗಿ ನಮ್ಮ ಸಮುದಾಯದ ಮೇಲಾಗುತ್ತಿರುವ ದೌರ್ಜನ್ಯ ಮತ್ತು ಹಲ್ಲೆಗಳನ್ನು ತಡೆಗಟ್ಟುವಂತೆ ರಾಜ್ಯ ಸರ್ಕಾರಕ್ಕೆ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಮತ್ತು ಮರಣ ಹೊಂದಿದ ಕುಟುಂಬಕ್ಕೆ ಸೂಕ್ತ ಪರಿಹಾರ ನೀಡಿ ಮನೆಯ ಒಬ್ಬ ಸದಸ್ಯರಿಗೆ ಸರ್ಕಾರಿ ನೌಕರಿ ನೀಡಬೇಕೆಂದು ಪ್ರತಿಭಟನಾಕಾರರು ಆಗ್ರಹಿಸಿದರು.
ಈ ನಮ್ಮ Karnataka ರಾಜ್ಯದಲ್ಲಿ ಅದು ಒಂದು ಕಾಂಗ್ರೆಸ್ ಪಕ್ಷದ ಆಡಳಿತದಲ್ಲಿ ಪ್ರತಿನಿತ್ಯ ನಮ್ಮ ಸಮುದಾಯದ ಮೇಲೆ ದೌರ್ಜನ್ಯ ನಡೆದಿದೆ. ಇದುವರೆಗೂ ಕೂಡ ನಾವು ಸಹಿಸಿಕೊಂಡು ಸಹಿಸಿಕೊಂಡು ಬಹಳ ಹತಾಶರಾಗಿ ನಾವು ಇವತ್ತ ಬೀದಿಗೆ ಬಿದ್ದಿದ್ದೇವೆ. ಈ ಬೀದಿಗೆ ಬಿದ್ದಿದ್ರ ಪರಿಣಾಮ ಏನಂದ್ರ, ನಮ್ಮ ಸಮುದಾಯಕ್ಕೆ ಏನಾದ್ರೂ ಅನ್ಯಾಯ ಆದ್ರೆ ಮುಂದಿನ ದಿವಸದೊಳಗ ತಕ್ಕ ಪಾಠವನ್ನ ಸರ್ಕಾರಕ್ಕೂ ಕೂಡ ಕಲಿಸ್ತೇವೆ. ಮತ್ತ ಇದು ಎಚ್ಚರಿಕೆ ಗಂಟೆ ಮಾತ್ರ. ಇನ್ನೂ ಹೆಚ್ಚಿನ ಒಂದು ಉಗ್ರ ಹೋರಾಟವನ್ನು ಈಗಾಗಲೇ ನಾವೆಲ್ಲ ಸಂಘಟಕರು ಮಾತಾಡಿಕೊಂಡು, ಸಮಾಜ ಮುಖಂಡರು ಮಾತಾಡಿಕೊಂಡು ನಾವೊಂದು ಉಗ್ರವಾದಂತ ಪ್ರತಿಭಟನೆ ಮಾಡ್ತೇವೆ. ನಮ್ಮ ಮುಖಾಂತರ ಸರ್ಕಾರಕ್ಕೆ ಎಚ್ಚರಿಕೆ ಏನಪ್ಪಾ ಅಂದ್ರ, ಕೊಪ್ಪಳದಲ್ಲಿ ಗವಿಸಿದ್ದಪ್ಪ ನಾಯಕನನ್ನ ಬರ್ಬರವಾಗಿ ಹತ್ಯೆ ಮಾಡಿದಂತವ್ರನ್ನ ಅವ್ರಿಗೆ ಹಾಡ ಹಗಲಿ ನಡು ರಸ್ತೆಯಲ್ಲಿ ಅವರಿಗೆ ಗಲ್ಲು ಶಿಕ್ಷೆ ಆಗ್ಬೇಕಂತೇಳಿ ತಮ್ಮ ಮುಖಾಂತರ ಮತ್ತು ಸರ್ಕಾರಕ್ಕೆ ಮನವಿ ಸಲ್ಲಿಸಕ್ಕೆ ನಾವು ಇಚ್ಛೆ ಪಡ್ತೇವೆ. ಅದೇ ರೀತಿ ಏಕಾಏಕಿ ಯಾವುದೇ ಒಂದು ಕಾರಣ ಇಲ್ಲಾರ್ದಂಗ ನಿಷ್ಠಾವಂತ ಅಗ್ನಿ ಪ್ರಾಮಾಣಿಕವಾಗಿ ಪಕ್ಷಕ್ಕೆ ದುಡಿದಂತ ಹಿರಿಯ ಸಚಿವರಾದಂತ ಕೆ.ಎನ್. ರಾಜಣ್ಣವ್ರನ್ನ ಏನು ಕೇಳಾರ್ದೆ ವಜಾ ಮಾಡೋರ್ದು ನಮ್ಮ ಸಮಾಜಕ್ಕ ಮಾಡಿದಂತ ಒಂದು ಅನ್ಯಾಯ ಅಂತೇಳಿ ನಾವು ಭಾವಿಸ್ಕೊಂಡೇವಿ. ಆ ಒಂದು ವಿಷಯವಾಗಿ ಹಿಂದೂ ಕೂಡ ಒಬ್ಬ ಸಚಿವರನ್ನ ಯಾರ್ದೋ ಹೆಗಲ ಮ್ಯಾಗ ಕಣ್ಣಿಟ್ಟು ಯಾರೋ ತಾವ ಲೂಟಿ ಮಾಡಿ ನಾಗೇಂದ್ರ ಅವ್ರ ಮ್ಯಾಗ ಹಾಕಿ ನಾಗೇಂದ್ರ ಅವ್ರ ರಾಜೀನಾಮೆ ಪಡೆದ್ರು. ಈ ಸರ್ಕಾರದೊಳಗ ಸಾಕಷ್ಟು ಮಂದಿ ಮಾತಾಡಿದವ್ರು ಅಂತಾರ, ಶಾಸಕರು, ಸಚಿವರು, ಸಾಕಷ್ಟು ಮಂದಿ ಸರ್ಕಾರ ವಿರೋಧ ಮಾತಾಡ್ರೆ ಯಾವುದೇ ಕ್ರಮ ಇಲ್ಲ. ನಮ್ಮ ಸಮುದಾಯದ ಒಬ್ಬ ಹಿರಿಯ ಸಚಿವರು ಏನೋ ಒಂದು ಮಾತಾಡ್ರ ಅಂತೇಳಿ ಅವ್ರನ್ನ ಪಕ್ಷದಿಂದ ವಜಾ ಮಾಡೋದು ಇದು ಎಷ್ಟು ಸರಿ ಅಂತೇಳಿ ನಾವು ಖಂಡಿಸ್ತೇವೆ. ಅದಕ್ಕೆ ಅವ್ರನ್ನ ಈ ಕೂಡಲೇ ಮರು ಸಚಿವ ಸಂಪುಟಕ್ಕೆ ತಗೋಬೇಕಂತೇಳಿ ಇದ್ರ ಮುಖಾಂತರ ಒತ್ತಾಯ.
ಮಾಡ್ತೀವಿ.
ಹತ್ಯೆಗೂಡು ಮಾಡಿದವರ ಮೇಲೆ ಶೀಘ್ರ ಹಾಗೂ ಕಠಿಣ ಕಾನೂನು ಕ್ರಮ ಕೈಗೊಳ್ಳಬೇಕು. ಮೃತ ಶ್ರೀ ಗವಿಸಿದ್ದಪ್ಪ ನಾಯಕ ಅವರ ಕುಟುಂಬಕ್ಕೆ ಸೂಕ್ತ ಪರಿಹಾರ ನೀಡಬೇಕು. ಕುಟುಂಬದ ಕನಿಷ್ಠ ಒಬ್ಬ ಸದಸ್ಯರಿಗೆ ತಕ್ಷಣವೇ ಸರಕಾರಿ ಉದ್ಯೋಗ ನೀಡಬೇಕು. ಇಡೀ ರಾಜ್ಯದ ಮಟ್ಟದಲ್ಲಿ ನಮ್ಮ ಸಮುದಾಯದ ಭದ್ರತೆಗೆ ನಿರಂತರ ಕ್ರಮ ಕೈಗೊಳ್ಳಬೇಕು. ಸಮಾಜದ ಮೇಲಿನ ಹಲ್ಲೆಗಳಿಗೆ ತಕ್ಷಣ ತಡೆಯು ಹಾಕಿ ನ್ಯಾಯ ಮತ್ತು ಮಾನವೀಯತೆ ಕಾಪಾಡಬೇಕು. ಅಲ್ಲದೆ Karnataka ವಾಲ್ಮೀಕಿ ನಾಯಕ ಮಹಾಸಭಾ ಧಾರವಾಡ ಜಿಲ್ಲಾ ಹಾಗೂ ತಾಲೂಕು ಘಟಕ ಹಾಗೂ ಎಲ್ಲಾ ಮುಖಂಡರ ಪರವಾಗಿ ಹಿರಿಯ ಅನುಭವಿ ರಾಜಕಾರಣಿಯಾದ ಶ್ರೀ ಕೆಎಸ್ ರಾಜಣ್ಣ ಇವರನ್ನು ಸಚಿವ ಸಂಪುಟದಿಂದ ವಜಾಗೊಳಿಸಿದ್ದನ್ನು ಉಗ್ರವಾಗಿ ಖಂಡಿಸಿ ಅಹಿಂದ ಹಾಗೂ ಎಸ್ಸಿ ಎಸ್ಟಿ ಸಮುದಾಯದ ಜನರ ಏಳಿಗೆಗೆ ಹಾಗೂ ಕಷ್ಟಗಳಿಗೆ ಸ್ಪಂದಿಸುವ ಶ್ರೀ ಕೆಎಸ್ ರಾಜಣ್ಣ ಅವರನ್ನು ಮತ್ತೆ ಸಚಿವ ಸಂಪುಟದಲ್ಲಿ ಸೇರಿಸಬೇಕೆಂದು ಈ ಮೂಲಕ ಮನವಿ ಅರ್ಪಿಸಿದರು.
ರಾಜ್ಯ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ. ಧಿಕ್ಕಾರ, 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 ಧಿಕ್ಕಾರ.
ಇಂದು ನಾವು ಧಾರವಾಡ ಜಿಲ್ಲೆಯ ಅಖಿಲ Karnataka ವಾಲ್ಮೀಕಿ ನಾಯಕ ಮಹಾಸಭಾದಿಂದ ಸ್ಟ್ರೈಕನ್ನು ಹಮ್ಮಿಕೊಂಡಿದ್ವಿ. ಎರಡು ವಿಷಯ ಕುರಿತು ಇವತ್ತು ನಾವು ಮನವಿಯನ್ನು ಸಲ್ಲಿಸಿದ್ದೀವಿ ಧಾರವಾಡ ಜಿಲ್ಲಾಧಿಕಾರಿಗಳ ಮೂಲಕ ರಾಜ್ಯ ಸರ್ಕಾರಕ್ಕೆ. ಒಂದು ವಿಷಯ ತಮಗೆಲ್ಲ ಗೊತ್ತಿರುವಂತೆ ಕೊಪ್ಪಳ ಜಿಲ್ಲೆಯಲ್ಲಿ ನಮ್ಮ ಸಮುದಾಯದ ಯುವಕನ ಬರ್ಬರ ಹತ್ಯೆಯಾಗಿದೆ. ನಮ್ಮ ಸಮುದಾಯಕ್ಕೆ ರಕ್ಷಣೆ ಇಲ್ಲಂಗಾಗಿದೆ. ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ನೆಲಕ್ಕೆ ಕುಸಿದಿದೆ ಅಂತ ಹೇಳ್ಬೋದು, ಹದಗೆಟ್ಟದ ಅಂತ ಹೇಳ್ಬೋದು. ನಾವು ಆ ರೀತಿ ಒಳಗೆ ನಮ್ಮ ಸಮುದಾಯದೊಳಗೆ ರಕ್ಷಣೆ ಇಲ್ಲಂಗಾಗಿದೆ. ಎಲ್ಲ ಕಡೆಗೆ ಕೂಡ ದಲಿತ ಸಮುದಾಯಕ್ಕೆ ನಾವು ಇವತ್ತು ಬೇಡ್ಕೊಳ್ಬೋದಂಥ ಪರಿಸ್ಥಿತಿ ಬಂದದ. ಏನು ಕಾರಣ ಇಲ್ಲದು, ಬೇರೆ ಕಾರಣ ಹೇಳ್ಕೊಂಡು ಜೀವ ತೆಗೆಯುವಂಥ ಕೆಲಸ ರಾಜ್ಯದೊಳಗೆ ನಡೀತಾ ಇದೆ. ನಮ್ಮ ಸಮುದಾಯಕ್ಕೆ ರಕ್ಷಣೆ ಇಲ್ಲಂಗಾಗಿದೆ. ನಾವು ಆ ಮೂಲಕ ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡಿದ್ದೇವೆ. ಪ್ರತಿಭಟನೆ ಮೂಲಕ ಧಾರವಾಡ ಜಿಲ್ಲಾಧಿಕಾರಿಗಳ ಮೂಲಕ ನಾವು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಸಲ್ಲಿಸಿದ್ದೇವೆ. ಆ ಕೊಪ್ಪಳದಲ್ಲಿ ನಡೆದಂಥ ಯುವಕನ ಬರ್ಬರ ಹತ್ಯೆಯನ್ನು ನೋಡಿದರೆ ನಮಗೆಲ್ಲ ಭಯದ ವಾತಾವರಣ ಸೃಷ್ಟಿಯಾಗಿದೆ. ಇವತ್ತು ನಮ್ಮ ಕುಟುಂಬಗಳಿಗೆ, ನಮ್ಮ ಸಮುದಾಯ ಜನರಿಗೆ ಬದುಕುವಲ್ಲಿ ನಾವು ಹಿಂದೇಟು ಹಾಕಬೇಕಾಗಿದೆ. ನಮಗೆ ರಾಜ್ಯ ಸರ್ಕಾರ ನಮಗೆ ಸೂಕ್ತ ರಕ್ಷಣೆ ಕೊಡಬೇಕು. ಮತ್ತು ಅಲ್ಲಿ ಆದಂಥ ಘಟನೆಗೆ ಸಂಬಂಧಪಟ್ಟಂತೆ ಆ ಕುಟುಂಬಕ್ಕೆ ಇವತ್ತು ನೆಮ್ಮದಿ ಇಲ್ಲಂಗಾಗಿದೆ, ಅವ್ರಿಗೆ ಆಶ್ರಯ ಇಲ್ಲಂಗಾಗಿದೆ. ಅವ್ರಿಗೆ ಸೂಕ್ತ ರಕ್ಷಣೆ ಒದಗಿಸುವುದರೊಂದಿಗೆ ಆ ಕುಟುಂಬಕ್ಕೆ ಒಂದು ಸೂಕ್ತ ಪರಿಹಾರ ಜೊತೆಗೆ ಒಂದು ಉದ್ಯೋಗ ಕೊಡಿಸುವಂಥ ಕೆಲಸ ಆಗಬೇಕು. ಹಾಗೇನೇ ನಮಗೆ ಮುಕ್ತವಾಗಿ ನಾವು ಎಲ್ಲರ ಹಾಗೆ ಬದುಕಬೇಕಾದ್ರೆ ನಮಗೆ ರಕ್ಷಣೆ ಸಿಗಬೇಕು ಇಲಾಖೆಯಿಂದ. ಇದನ್ನು ರಾಜ್ಯ ಸರ್ಕಾರ ಗಮನಿಸಿ ರಾಜ್ಯದಲ್ಲಿ ಇನ್ನು ಮುಂದೆ ಹಿಂಗೆ ಆಗಲಾರ್ದಂಗೆ ಆ ದುಷ್ಕರ್ಮಿಗಳು ಏನಾದಾರ ಅವ್ರಿಗೆ ಶಿಕ್ಷೆ ಆಗಬೇಕು ಅಂತ ನಾವು ಪ್ರತಿಭಟನೆ ಮೂಲಕ ಆಗ್ರಹಿಸಿದ್ದೇವೆ. ಅದರ ಜೊತೆಗೆ ಇವತ್ತು ನಾವು ಇನ್ನೊಂದು ಮನವಿಯನ್ನು ಕೊಟ್ಟಿದ್ದೇವೆ. ರಾಜ್ಯ ಸರ್ಕಾರದಲ್ಲಿ ನಮ್ಮ ಹಿರಿಯ ಸಚಿವರಾಗಿದ್ದಂಥ ಕೆ.ಎನ್. ರಾಜಣ್ಣ ಅವ್ರನ್ನು ಕೂಡ ವಜಾಗೊಳಿಸಿದ್ದಾರೆ. ನಮ್ಮ ಸಮುದಾಯದ ನಾಯಕರನ್ನು ಹೀಗೆ ಒಬ್ಬೊಬ್ಬರನ್ನಾಗಿ ವಜಾಗೊಳಿಸ್ತಾ ಹೋದರೆ ನಮ್ಮ ಪ್ರತಿನಿಧಿಗಳು ಹೇಗೆ ಮುಂದೆ ಬರಬೇಕು, ನಮ್ಮ ಜನ ಹೇಗೆ ಮುಂದೆ ಬರಬೇಕು, ಇದನ್ನೆಲ್ಲ ಸೂಕ್ತವಾಗಿ ಇದನ್ನು ಗಮನಿಸಬೇಕು. ರಾಜ್ಯ ಸರ್ಕಾರ ಗಮನಿಸಿ ನಮ್ಮ ನಾಯಕರುಗಳಿಗೆ, ಅದಕ್ಕೆ ಕಾರಣಗಳು ಏನೇ ಇರ್ಬೋದು, ನಮ್ಮ ಸಮುದಾಯದ ನಾಯಕರುಗಳಿಗೆ ಅಲ್ಲೂ ಕೂಡ ರಕ್ಷಣೆ ಇಲ್ಲಂಗಾಗದ ಒಂದು ಬೆಲೆ ಇಲ್ಲದಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಹೀಗಾಗಿ ಆ ಕೆ.ಎನ್. ರಾಜಣ್ಣ ಅವ್ರನ್ನು ಕೂಡ ವಾಪಸ್ಸು ಸಚಿವ ಸಂಪುಟ ಸೇರಿಸ್ಕೊಳ್ಬೇಕು ಅಂತ ಅದನ್ನು ಕೂಡ ನಾವು ಆಗ್ರಹಿಸಿ ಅದನ್ನು ಕೂಡ ಮನವಿಯನ್ನು ಸಲ್ಲಿಸಿದ್ದೀವಿ. ಈ ಎರಡು ವಿಷಯನ ರಾಜ್ಯ ಸರ್ಕಾರ ಗಂಭೀರವಾಗಿ ಪರಿಗಣಿಸಿ ನಮ್ಮ ಸಮುದಾಯಕ್ಕೆ ಒಂದು ಬೆಲೆ ಸಿಗುವ ಹಾಗೆ ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿ ಈ ಮೂಲಕ ನಾವು ಮನವಿಯನ್ನು ಮಾಡ್ಕೊಳ್ತೇವೆ.
ಹಾಗೂ ತಾಲೂಕಾ ಘಟಕಗಳಿಂದ ಇಂದು ನಮ್ಮ ಸಮಾಜದ ಮೇಲೆ ನಡೆಯುತ್ತಿರುವಂಥ ದೌರ್ಜನ್ಯ, ಅನ್ಯಾಯ ಮತ್ತು ಹಲ್ಲೆ ಹಾಗೂ ಹತ್ಯೆಯಂಥ ಒಂದು ಅಮಾನುಷವಾದಂಥ ಹತ್ಯೆಯನ್ನು ಖಂಡಿಸಿ ಇವತ್ತು ನಾವು ಪ್ರತಿಭಟನೆಯನ್ನು ಕೈಗೊಂಡಿದ್ದೆವು. ಕೊಪ್ಪಳ ಜಿಲ್ಲೆಯಲ್ಲಿ ಹಾಡು ಹಗಲೇ ನಮ್ಮ ಸಮಾಜದ ಯುವಕ ಗವಿಸಿದ್ದಪ್ಪ ನಾಯಕ್ ಅಂತೇಳಿ ಇವರನ್ನ ಹಾಡು ಹಗಲೇ ಒಂದು ಸಣ್ಣ ಕ್ಷುಲ್ಲಕವಾದಂಥ ಕಾರಣಕ್ಕಾಗಿ ಅಲ್ಲಿ ಅಮಾನುಷವಾಗಿ ಹತ್ಯೆ ಮಾಡಲಾಯಿತು. ಅವನನ್ನ ಜನರ ಮುಂದೆ ರುಂಡವನ್ನ ಬೇರ್ಪಡಿಸದಂಥ ಒಂದು ಕೃತ್ಯವನ್ನ ಮಾಡಿದ್ದನ್ನ ಖಂಡಿಸಿ ನಾವಿವತ್ತು ಪ್ರತಿಭಟನೆ ಮಾಡಿದ್ದೇವೆ. ಆ ಒಂದು ಅದಕ್ಕೆ ಮುಖ್ಯವಾದ ಕಾರಣ ಇವತ್ತು ಕಾನೂನು ಸುವ್ಯವಸ್ಥೆ ಅನ್ನುವಂಥದ್ದು ಸಂಪೂರ್ಣವಾಗಿ ವಿಫಲವಾಗ್ತಾ ಇದೆ. ಅಲ್ಲಿ ನಮ್ಮ ಸಮಾಜದ ಮೇಲೆ ನಡೀತಕ್ಕಂಥ ದೌರ್ಜನ್ಯವನ್ನ ಕಠಿಣ ಕಾನೂನು ಮೂಲಕ ಒಂದು ಶಿಕ್ಷೆಗೆ ಒಳಪಡಿಸ್ಬೇಕಂತೇಳಿ ನಾವಿವತ್ತು ಆಗ್ರಹ ಮಾಡಿದ್ದೇವೆ ಸರ್ಕಾರಕ್ಕೆ. ಅದರ ಜೊತೆಗೆ ಆ ಹತ್ಯೆಗೀಡಾದಂಥ ಕುಟುಂಬಕ್ಕೆ ಒಂದು ಸೂಕ್ತವಾದಂಥ ಪರಿಹಾರ, ಆ ಕುಟುಂಬದಲ್ಲಿ ಯಾರಾದರೂ ಒಬ್ಬರಿಗೆ ಸರ್ಕಾರಿ ನೌಕರಿಯನ್ನು ಕೊಡಬೇಕು ಮತ್ತು ಆ ನೀತಿಗೆ ಅನುಗುಣವಾಗಿ ಅವ್ರಿಗೆ 2 ಎಕರೆ ಜಮೀನನ್ನು ಕೊಡಬೇಕಂತ ತಿಳ್ಕೊಂಡು ನಾವು ಸರ್ಕಾರವನ್ನು ಆಗ್ರಹಪಡಿಸಿದ್ದೇವೆ. ಅದೇ ರೀತಿ ಸಚಿವ ಸಂಪುಟದಿಂದ ನಮ್ಮ ಸಮಾಜದ ಒಬ್ಬ ಗಣ್ಯ ವ್ಯಕ್ತಿಯಾಗಿದ್ದಂಥ ನೇರ ನುಡಿಯ ಮತ್ತು ಸ್ವಾಭಿಮಾನಿಯಾದಂಥ ಕೆ.ಎನ್. ರಾಜಣ್ಣ ಅವರನ್ನ ಒಂದು ಹೀನಾಯವಾಗಿ ವಜಾ ಮಾಡಿದ್ದಾರೆ. ಇವನ್ ರಾಜೀನಾಮೆ ಕೂಡ ಕೇಳಿಲ್ಲ. ಅವರನ್ನ ಕೇಳಲಾರದೆ ಸಂಪುಟದಿಂದಲೇ ವಜಾ ಮಾಡ್ತಕ್ಕಂಥ ಒಂದು ಸಣ್ಣ ಕಾರಣಕ್ಕಾಗಿ ಮಾಡಿದ್ದನ್ನ ನಾವು ಖಂಡಿಸಿದ್ದೇವೆ. ಮತ್ತೆ ಅವರನ್ನ ಸಚಿವ ಸಂಪುಟಕ್ಕೆ ತೆಗೆದುಕೊಳ್ಬೇಕು. ಮತ್ತು ಈ ಹಿಂದೆ ಕೂಡ ನಾಗೇಂದ್ರ ಅಂತಕ್ಕಂಥವ್ರನ್ನ ಬಳಸಿಕೊಂಡು ಬೇರೆದವರು ನಮ್ಮ ನಿಗಮದಿಂದಲೇ ಎಲ್ಲ ಹಣವನ್ನು ಲೂಟಿ ಮಾಡಿರ್ತಕ್ಕಂಥದ್ದನ್ನ ಮಾಡಿದ್ದಾರೆ. ಬಟ್ ಅಲ್ಲಿ ಕಾರಣ ನಾಗೇಂದ್ರ ಅವರನ್ನ ಮಾಡಿ ಅವರನ್ನು ಕೂಡ ಸಚಿವ ಸಂಪುಟದಿಂದ ಹೊರ ಹಾಕಿದ್ದಾರೆ. ಹೀಗೆ ನಮ್ಮ ಸಮಾಜದ ಲೀಡರ್ಗೂ ಒಂದು ರಕ್ಷಣೆ ಇಲ್ಲ, ಸಾಮಾನ್ಯ ಕಾರ್ಯಕರ್ತರಿಗೂ ಕೂಡ ರಕ್ಷಣೆ ಇಲ್ಲದಂಥ ಸ್ಥಿತಿ ಇವತ್ತು ಸಮಾಜದಲ್ಲಿ ನಿರ್ಮಾಣ ಆಗ್ತಾ ಇದೆ. ಇದನ್ನ ನಾವು ತಮ್ಮ ಮೂಲಕ ಖಂಡಿಸಿ ಸರ್ಕಾರ ಒಂದು ಕಾನೂನು ಸುವ್ಯವಸ್ಥೆಯನ್ನ ಒಂದು ಕಾಪಾಡ್ಕೋಬೇಕಂತ ತಿಳ್ಕೊಂಡು ಮತ್ತೊಮ್ಮೆ ಸರ್ಕಾರವನ್ನ ಆಗ್ರಹಿಸಿ.